ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್ ನಮಗೊಂದು white colour Maruti Suzuki Alto V X variant ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಸೇಲಿಗಿದೆ.
ಏನೈತ್ರಿ ಸರ್ ಮಾಡಲ್ಲು?
ಸರ್ ಏಯ್ಟೀನ್ ಮಾಡಲು ಸರ್, ಎರಡು ಸಾವಿರದ ಹದಿನೆಂಟನೇ ಮಾಡಲು.
ಎರಡು ಸಾವಿರದ ಹದಿನೆಂಟು ಮಾಡಲ್ ಐತ್ರಾ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ನಾವು ಸೆಕೆಂಡ್ ಓನರ್ ಸರ್.
ಗಾಡಿ ತೊಗೊಳ್ರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್.
ರನ್ನಿಂಗ್ಲಿ ಎಷ್ಟಾಗೈತೆ ರೀ sir kilometre?
Sir eighty five thousand kilometre driven ಆಗಿದೆ ಸರ್.
ಓಕೆ, ಎಂಬತ್ತೈದು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಇಟ್ಟಿರಿ?
ಹೌದು ಸರ್, ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಇರೋ ವೆಹಿಕಲ್ ಸರ್.
ಹ್ಞೂ.
ಜೆನ್ಯೂನ್ ಪಾರ್ಟ್ಸ್ ಇದೆ sir, no one can replacement any part sir.
Okay sir, tyre condition ಎಲ್ಲ ಯಾವ ಥರ ಇಟ್ಟಿದ್ದಾರೆ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಸರ್ ನೈಂಟಿ ಪರ್ಸೆಂಟ್ ಇದೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ಮು?
ಏನೂ ಇಲ್ಲ ಸರ್, ಗಾಡಿ ಮೇಲೆ ಕೇಸಸ್ ಆಗಲಿ ಇನ್ನೊಂದಾಗಲಿ ಏನೂ ಇಲ್ಲ ಸರ್.
ಓಕೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲ?
ಇಲ್ಲ sir, accident free vehicle sir.
ಏನು ಬರ್ತದೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಸರ್ ನನ್ನ ಕೈಲಿ ಈಗ ಎಬವ್ ಟ್ವೆಂಟಿ ಎಬವ್ ಬರುತ್ತೆ ಸರ್.
ಇಪ್ಪತ್ತರ ಮೇಲೇ ಬರುತ್ತೆ?
ಇಪ್ಪತ್ತರ ಮೇಲೆ ಸರ್. ಮೇಲೆ.
ಓಕೆ, ಇಂಜನ್ ಕಂಡೀಷನ್ ಎಲ್ಲ ಆಗುತ್ತೆ ಕರೆಕ್ಟಾಗಿ ಕ್ಲೀನ್ ಐತಲ್ಲ sir?
Over all good condition ಇದೆ sir, engine condition showroom recorded sir.
ಹ್ಞೂ ಹ್ಞೂ ಏನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್ ಇನ್ಸೂರೆನ್ಸು ಲ್ಯಾಪ್ಸ್ ಆಗಿದೆ ಈ ಮಂತು.
ಹಾಂ ಓಕೆ.
ಹತ್ತನೇ ತಾರೀಕಿಗೆ ಲ್ಯಾಪ್ಸ್ ಆಗಿದೆ.
ಹಾಂ.
ಅದು ಬಿಟ್ಟರೆ ಗಾಡಿದು ಆರ್ ಸಿ ಕಾರ್ಡು ಮತ್ತು ಇದಾಗಲಿ ಎಫ್ ಸಿ ಆಗಲಿ ಇನ್ನೂ ಇದೆ ಸರ್, ರನ್ನಿಂಗ್ ಇದೆ.
ಓಕೆ, ಎರಡು ಸಾವಿರದ ಹದಿನೆಂಟು ಮಾಡಲ್ ಅಂದ ಬಳಿಕ ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ.
ಹೌದು ಸರ್.
ಇವಾಗ ಇನ್ಸೂರೆನ್ಸ್ ಏನು ಲ್ಯಾಪ್ಸ್ ಆಗಿದೆ ಅಂದ್ರಲ್ಲ, ತಾವು ಕಟ್ಕೊಡೋದಾ ಏನು ಗಾಡಿ ತೊಗೊಂಡ್ರೆ ಕಟ್ಕೋಬೇಕಾ?
ಇಲ್ಲ ಸರ್, ನಾನೇ ಕಟ್ಕೊಡ್ತೀನಿ ಸರ್.
ಕಟ್ಕೊಡ್ತೀರಾ?
ಹೌದು ಸರ್, ನಾನೇ ಕಟ್ಕೊಡ್ತೀನಿ.
ಓಕೆ ಸರ್, ಇನ್ನು ಇಂಟೀರಿಯರ್ ಎಲ್ಲ ಸರ್ ಒಳಗಡೆ ಫೀಚರ್ಸ್ ಎಲ್ಲ ನೋಡೋದಾದ್ರೆ ಏನೇನು ಬರುತ್ತೆ ನಿಮ್ಮ ವೆಹಿಕಲ್ಗೆ?
ಇಂಟೀರಿಯರ್ ಸರ್ ಬಂದರೆ ಒಂದು ಸಿಸ್ಟಮ್ ಇದೆ ಸರ್.
ಹ್ಞೂ ಓಕೆ.
ಫ್ರಂಟು ಒಂದು ಸ್ಪೀಕರ್, ಎರಡು ಸ್ಪೀಕರ್ ಇದೆ ಫ್ರಂಟ್ ಡೋರಲ್ಲಿ.
ಹ್ಞೂ.
ಮತ್ತು ಪವರ್ ಸ್ಟೇರಿಂಗು.
ಹ್ಞೂ.
ಅದು ಬಿಟ್ಟರೆ ಗಾಡಿನಲ್ಲಿ G P S match point G P S ಹಾಕ್ಸಿದ್ದೀನಿ sir, ಹನ್ನೆರಡು ಸಾವಿರ ಕೊಟ್ಟು.
ಹಾಂ.
ಅದು ಬಿಟ್ಟರೆ ಒಂದು ಡ್ಯಾಶ್ ಕ್ಯಾಮ್ ಇದೆ ಸರ್.
ಓಕೆ.
ಅದು ಕ್ಯೂಬೋ ಟರ್ಬೋ ಕ್ಯೂಬೋದು ಒಂದು ಡ್ಯಾಶ್ ಕ್ಯಾಮ್ ಇದೆ.
ಹ್ಞೂ.
ಅದು ಬಿಟ್ಟರೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ ಇದೆ.
ಹ್ಞೂ.
ಓವರಾಲ್ good condition ಇದೆ ಸರ್.
ಓಕೆ, ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, A C work, music system, seat cover ಆಗಿರ್ಬೋದು ಮತ್ತು ನೀವು ಜಿ ಪಿ ಎಸ್ ಕೂಡ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರೆ ಹನ್ನೆರಡು ಸಾವಿರ ಕೊಟ್ಟು ಅಂತ ಹೇಳ್ತಾ ಇದ್ದೀರಾ. ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಸೆಂಟ್ರಲ್ ಲಾಕ್ ಆಗಿರ್ಬೋದು, ಗಾಡಿಗೆ ಎಲ್ಲ ಕೂಡ ಫೀಚರ್ಸ್ ಐತ್ರಿ, ಹೌದಾ?
ಹೌದು ಹೌದು ಸರ್. ಇದೆ ಇದೆ ಸರ್, ಟಾಪ್ ಎಂಡ್ ಮಾಡಲು ಸರ್, ಶೋರೂಮಿಂದಲೇ ಬಂದಿದೆ ಸರ್ ಎಲ್ಲ.
ಓಕೆ, ಇವಾಗ ಗಾಡಿ ಲೋನಲ್ಲಿ ಇರೋದಾ, ಫುಲ್ ಕ್ಯಾಶಲ್ಲಿ ಐತ್ರಿ?
ಫುಲ್ ಕ್ಯಾಶ್ ಗಾಡಿ ಸರ್.
ಓಕೆ, ಏನು ಕೋಟ್ ಮಾಡ್ತೀರಾ ಸರ್ ಸ್ವಲ್ಪ ರೇಟ್ ಅಂತ ವಿಷಯ ಬಂದಾಗ ಪ್ರೈಸ್ ಏನು ಹೇಳ್ತೀರಾ?
ಪ್ರೈಸು ಸರ್ ಮೂರು ಲಕ್ಷದ ಮೂವತ್ತು ಸಾವಿರ ಹೇಳ್ತಾ ಇದ್ದೀನಿ ಸರ್.
ಮೂರು ಲಕ್ಷದ ಮೂವತ್ತು ಸಾವಿರ.
ಹೌದು ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನೆಂಟು ಮಾಡಲು, ತಾವು ಸೆಕೆಂಡ್ ಓನರು, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್.
ಮೂರು ಲಕ್ಷದ ಮೂವತ್ತು ಸಾವಿರ ಅಂದ್ರಲ್ಲ?
ಹಾಂ ಸರ್.
ಓಕೆ, ಇದರಲ್ಲಿ ನೆಗೆಶ್ವಲ್ ಏನು ಮಾಡಿಕೊಡ್ತೀರಾ?
ನೆಗೋಷಿಯಬಲ್ ಮಾಡ್ತೀವಿ ಸರ್, ನೆಗೋಷಿಯಬಲ್ ಆಗುತ್ತೆ ಸರ್.
ಅದು ಏನು ಮಾಡ್ತೀರಾ ಒಂದು ರೇಟು?
ರೇಟು ಅಂತಂದರೆ ಸರ್ ಫೈನಲ್ ಒಂದು ತ್ರೀ ಟೆನ್ ತ್ರೀ ಫೈವ್ ಆಗುತ್ತೆ ಸರ್.
ಓಕೆ, ಲಾಸ್ಟ್ ರೇಟ್ ಬಂದುಬಿಟ್ಟು ಮೂರು ಲಕ್ಷದ ಐದು ಸಾವಿರ ಗಾಡಿ ಕೊಡ್ತೀರಾ?
ಹೌದು ಸರ್.
ಓಕೆ, ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀರಾ ಇದರಲ್ಲಿ?
ಹಾಂ, ಇನ್ಸೂರೆನ್ಸ್ ಬೇಕಾದ್ರೆ ಕಟ್ಕೊಡ್ತೀನಿ ಸರ್.
ಹ್ಞೂ, ಇದೇ ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಅದರಲ್ಲೂ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ ಮೂರು ಲಕ್ಷದ ಐದು ಸಾವಿರಲ್ಲಿ?
ಇಲ್ಲ ಸರ್, ಗಾಡಿ ಜೆನ್ಯೂನ್ ಇದೆ ಸರ್, ಓವರಾಲ್ ಕಂಡೀಷನ್ ಸರ್.
ಹ್ಞೂ ಹ್ಞೂ ಹ್ಞೂ
ಬೇಕಾದ್ರೆ ಗಾಡಿ ಎತ್ಕೊಂಡೋಗಿ ಎಲ್ಲಿ ಬೇಕಾದ್ರೂ ನೀವು ಚೆಕ್ ಮಾಡಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾವ ಟೆಕ್ನಿಷಿಯನ್ ಬೇಕಾದ್ರೆ ಚೆಕ್ ಮಾಡಿಸ್ಬೋದು. ಶೋರೂಮ್ಗೆ ಎತ್ಕೊಂಡು ಹೋಗಿ ಬೇಕಾದ್ರೆ ಗಾಡಿ ಚೆಕ್ ಮಾಡಿಸ್ಬೋದು ಸರ್.
ಓಕೆ, ಅಂದರೆ ರೇಟು ಫೈನಲು ಮೂರು ಲಕ್ಷದ ಐದು ಸಾವಿರ ಗಾಡಿ ಕೊಡ್ತೀರಾ?
ಹಾಂ ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಲೊಕೇಶನ್ ಸರ್ ಇದು ಕನಕಪುರ ಸರ್ ನಮ್ಮದು.
ಕನಕಪುರ, ಎಲ್ಲಿ ಸರ್ ಇದು?
ಹೌದು ಸರ್. ಸರ್ ಬೆಂಗಳೂರಿಂದ ನಿಯರ್ ಒಂದು ಸಿಕ್ಸ್ಟಿ ಕಿಲೋಮೀಟ್ರ್ ಆಗುತ್ತೆ ಸರ್ ಕನಕಪುರ.
ಹೌದಾ?
ರಾಮನಗರ district sir.
ಹ್ಞೂ ಹ್ಞೂ ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ ಸರ್?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ ಸರ್, ಆಗಲಿ ಸರ್, ಆಯಿತು.
Okay, thank you sir.
Thank you sir.